ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಮಧುವನಹಳ್ಳಿಯಲ್ಲಿ ಕಲುಷಿತ ನೀರು ಕುಡಿದು ಗ್ರಾಮಸ್ಥರಲ್ಲಿ ವಾಂತಿ ಭೇದಿ ಕಾಣಿಸಿಕೊಂಡು ಹದಿನೈದಕ್ಕೂ ಹೆಚ್ಚು ಮಂದಿ ಕೊಳ್ಳೇಗಾಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಕಲುಷಿತ ನೀರು ಕುಡಿದು ಅಸ್ವಸ್ಥರಾದ ಗ್ರಾಮಕ್ಕೆ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಅವರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ಈ ವೇಳೆ ಮಾತನಾಡಿದ ಅವರು, ಈಗಾಗಲೇ ಅಸ್ವಸ್ಥರಾದವರ ಪೈಕಿ ಹಲವರು ಚೇತರಿಸಿಕೊಂಡಿದ್ದಾರೆ, ಯಾರೂ ಕೂಡ ಆತಂಕ ಪಡುವ ಅಗತ್ಯವಿಲ್ಲ. ಹಾಗೆಯೇ ಕಾವೇರಿ ನೀರು ಸರಬರಾಜಿನಲ್ಲಿ ಕೆಶಿಪ್ ರಸ್ತೆ ಅಭಿವೃದ್ಧಿಯಿಂದಾಗಿ ತೊಡಕಾಗಿದೆ. ಒಂದು ವಾರಗಳ ಕಾಲ ಜಿಲ್ಲಾಡಳಿತದ ವತಿಯಿಂದ ಟ್ಯಾಂಕರ್ ಮೂಲಕ ನೀರನ್ನು ಕಲ್ಪಿಸಲಾಗುವುದು, ಆ ನೀರನ್ನು ಕುಡಿಯಲು ಬಳಸಬೇಕು ಎಂದು ಸೂಚಿಸಿದರು. ಈ ರೀತಿಯ ಅನಾರೋಗ್ಯ ಕಂಡುಬಂದಲ್ಲಿ ತಕ್ಷಣ ಸ್ಥಳೀಯ ಆಸ್ಪತ್ರೆಯಲ್ಲಿ ಪರೀಕ್ಷೆಯನ್ನ ಮಾಡಿಸಿಕೊಂಡು ಸೂಕ್ತ ಸಲಹೆ ಹಾಗೂ ಚಿಕಿತ್ಸೆಯನ್ನ ಪಡೆಯಬೇಕೆಂದು ತಿಳಿಸಿದರು.
ಮಧುವನಹಳ್ಳಿ ಗ್ರಾಮದಲ್ಲಿ ಒಂದು ಕಲುಷಿತ ನೀರು ಕುಡಿದು ಕೆಲವರಿಗೆ ಸ್ವಲ್ಪ ಅಸ್ವಸ್ಥರಾಗಿದ್ದಾರೆ ಅಂತ ಮಾಹಿತಿ ಬಂತು. ಈಗ ವೆಡ್ನೆಸ್ಡೇ ಫಸ್ಟ್ ಕೇಸ್ ರಿಪೋರ್ಟ್ ಆಗಿದ್ದು, ಅದಾದ್ಮೇಲೆ ವೆಡ್ನೆಸ್ಡೇನೆ ವಾಟರ್ ಕ್ವಾಲಿಟಿ ಸ್ಯಾಂಪ್ಲಿಂಗ್ ಟೆಸ್ಟಿಂಗ್ ಮಾಡಿದ್ದಾರೆ. ಮೇನ್ಲಿ ಇಲ್ಲಿ ಸ್ವಲ್ಪ ಓಪನ್ ಡಿಫಿಕೇಶನ್ ಇರೋದ್ರಿಂದ ಎರಡು ಬೋರ್ವೆಲ್ಗಳಿದೆ. ಕುಡಿಯೋ ನೀರಿಗೆ ಮಳೆ ಬಂದಿರೋದ್ರಿಂದ ಅದು ಕಂಟಾಮಿನೇಟ್ ಸ್ವಲ್ಪ ಎಂಟರ್ ಆಗಿದೆ. ನಿರಂತರವಾಗಿ ಕಳೆದ ಆರು ತಿಂಗಳಿಂದಾನು ಮತ್ತೆ ಸ್ಪೆಸಿಫಿಕಲಿ ಕಳೆದ ಮೂರು ತಿಂಗಳಿಂದಾನು ಡೈರೆಕ್ಷನ್ಸ್ ಇದೆ ಪಂಚಾಯತಿ ಅವರಿಗೆ, ಇ ಒಗಳಿಗೆ, ರೂರಲ್ ವಾಟರ್ ಸಪ್ಲೈ ಅವರಿಗೆ ಮತ್ತೆ ಇಲ್ಲಿ ತಾಲೂಕು ಆಡಳಿತಕ್ಕೆ. ಸೊ ಇಮಿಡಿಯೇಟ್ಲಿ ಯಾವುದೂ ಒಂದು ಜೀವ ಭಯ ಇರುವಂಥದ್ದು ಏನೋ ಕೇಸಸ್ ಇಲ್ಲ. ಎಲ್ಲರನ್ನೂ ನಾವು ಖುದ್ದಾಗಿ ಟ್ರ್ಯಾಕ್ ಮಾಡ್ತಾ ಇದ್ದೀವಿ. ಡಿಸ್ಚಾರ್ಜ್ ಆಗಿದ್ದಾರೆ. ಇನ್ನೊಂದು ಇಬ್ಬರು ಗೌರ್ಮೆಂಟ್ ಹಾಸ್ಪಿಟ್ಲು, ಇಬ್ಬರು ಇನ್ನೊಂದು ಪ್ರೈವೇಟ್ ಹಾಸ್ಪಿಟ್ಲು, ಒಬ್ರು ಸಿಮ್ಸ್ನಲ್ಲಿ ಇದ್ದಾರೆ. ಅವರು ಕೂಡ ಸ್ಟೇಬಲ್ ಇದ್ದಾರೆ ಅಂತ ಡಿ ಎಚ್ ಒಗೆ ಬೆಳಿಗ್ಗೆ ಮಾತಾಡಿದೀನಿ, ಹೇಳಿದ್ದಾರೆ. ಇಮಿಡಿಯೇಟ್ಲಿ ನಾವು ಏನಾಗಿದೆ ಅಂದ್ರೆ ಅದು ಲ್ಯಾಬ್ ಟೆಸ್ಟ್ ಬಂದು ಕೂಡ ಅದು ಸ್ಯಾಂಪಲ್ ಎಲ್ಲ ತಗೊಂಡು ಸ್ಟಾಪ್ ಮಾಡಿದ್ದಾರೆ, ಸಪ್ಲೈ ಸ್ಟಾಪ್ ಮಾಡಿದ್ದಾರೆ. ಸ್ಟೋರ್ಡ್ ವಾಟರ್ ಕೂಡ ಕುಡಿಬೇಡಿ ಅಂತ ಹೇಳಿದ್ದು. ಕೆಲವರು ಪಾಪ ಗೊತ್ತಿಲ್ಲದೆ ಸ್ಟೋರ್ಡ್ ವಾಟರ್ ಕುಡಿದಿದ್ದಾರೆ. ಥ್ಯಾಂಕ್ಫುಲಿ ಏನೋ ಮೇಜರ್ ಏನೂ ಇಲ್ಲ. ಸೊ ಇಮಿಡಿಯೇಟ್ಲಿ ಚರಂಡಿ ಕ್ಲೀನ್ ಮಾಡುವಂಥದ್ದು ಮತ್ತೆ ಓಪನ್ ಡಿಫಿಕೇಶನ್ ಪ್ರಾಬ್ಲಮ್ನ ರಿಸಾಲ್ವ್ ಮಾಡುವಂಥದ್ದು ಮತ್ತೆ ಕಾವೇರಿ ನೀರಿಗೆ ಕನೆಕ್ಷನ್ಗೆ ಒಂದು ಕೆಶಿಪ್ ರಸ್ತೆದು ಒಂದು ಸ್ವಲ್ಪ ತೊಡಕು ಉಂಟಾಗಿದೆ. ಅದನ್ನ ಒಂದು ವಾರದಲ್ಲಿ ನಿವಾರಣೆ ಮಾಡಿಕೊಡ್ತೇವೆ.